akashavani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಪ್ರೀತಿಯ ಶ್ರೋತೃ ಬಾಂಧವರೇ, ನಮಸ್ಕಾರ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ. ಕರ್ನಾಟಕ ಕಲೆಗಳ ವೈವಿಧ್ಯಮಯ ಅಭಿವ್ಯಕ್ತಿಗೆ ಹೆಸರುವಾಸಿ. ವಾಸ್ತುಶಿಲ್ಪವಂತೂ ಚಾರಿತ್ರಿಕ ಯುಗದ ಮೊದಲಿನಿಂದಲೂ ಬಹಳ ಮುಖ್ಯ ಸ್ಥಾನವನ್ನು ಗಳಿಸಿದೆ. ರಾಜಾಶ್ರಯದ ವಾಸ್ತುಶಿಲ್ಪ ಒಂದೆಡೆಯಾದರೆ ಐತಿಹಾಸಿಕ ಮಹತ್ವ ಮತ್ತು ಪಾರಂಪರಿಕ ಕಾರಣಗಳಿಂದ ಆಕರ್ಷಣೆಯ ಕೇಂದ್ರವಾಗಿರುವ ಹಲವು ಕಟ್ಟಡಗಳು ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ಇವೆ. ಭಾರತಕ್ಕೆ ಬ್ರಿಟಿಷರ ಆಗಮನದ ತರುವಾಯ ಅಲ್ಲಲ್ಲಿ ಚರ್ಚ್ಗಳನ್ನು ಕಟ್ಟಲಾಯಿತು. ಕ್ರೈಸ್ತ ಧರ್ಮದ ನಂಬಿಕೆಗಳು ಮತ್ತು ಆಚರಣೆಗಳ ಆಶ್ರಯ ತಾಣವಾಗಿ ಇವು ಮುಖ್ಯ ಕೇಂದ್ರಗಳಾಗಿ ಬೆಳೆದವು. ಪುರಾತನ ಚರ್ಚುಗಳು ಕರ್ನಾಟಕದ ಬೇರೆ ಬೇರೆ ಕಡೆ ಸ್ಮಾರಕಗಳ ರೀತಿ ವಿಶಿಷ್ಟ ಸ್ಥಾನ ಪಡೆದಿವೆ. ಸೆಂಟ್ ಜಾನ್ church ಬೆಂಗಳೂರಿನ ಅತಿ ಹಳೆಯ ಚರ್ಚುಗಳಲ್ಲಿ ಒಂದು. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಸ್ಥಾಪನೆಯಾಗಿದ್ದು, ಸೆಂಟ್ ಜಾನ್ the evangelist ಅವರಿಗೆ ಇದನ್ನು ಅರ್ಪಣೆ ಮಾಡಿದ್ದಾರೆ. ಮದ್ರಾಸ್ನ ಮೂರನೇ ಬಿಷಪ್ ರೆವರೆಂಡ್ ಥಾಮಸ್ ಡೀಲ್ಟ್ರಿ ಅವರು ಇದರ ಆರಂಭ ಮಹೋತ್ಸವದಲ್ಲಿ ಭಾಗವಹಿಸಿದರು. ಫೆಲೋಶಿಪ್, ಜನಾಂಗೀಯ ಅಭಿವೃದ್ಧಿ, ದುರ್ಬಲರ ಸಬಲೀಕರಣ, ಆಧ್ಯಾತ್ಮಿಕ ಅಗತ್ಯಗಳು, ಶಿಕ್ಷಣ ಎಲ್ಲವನ್ನೂ ಕ್ರಮಬದ್ಧವಾಗಿ ನೀಡುತ್ತಿದೆ ರಿಚ್ಮಂಡ್ ರಸ್ತೆಯಲ್ಲಿರುವ ಸೇಕ್ರೆಡ್ ಹಾರ್ಟ್ church, ಅತ್ಯಂತ ಜನಪ್ರಿಯ ಆಧ್ಯಾತ್ಮಿಕ ತಾಣ. ಗಾಥಿಕ್ ಮತ್ತು ಫ್ರೆಂಚ್ ವಾಸ್ತುಶಿಲ್ಪ ಶೈಲಿಯ ಅಪರೂಪದ ಮಿಶ್ರಣದಿಂದ ಈ church ಬಹಳ ಸುಂದರವಾಗಿದೆ. ಅಮೃತ ಶಿಲೆಯ ಒಳಾಂಗಣ, ಕೊರಿಂಥಿಯನ್ ಶೈಲಿಯ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟ ಕಂಬಗಳನ್ನು ನಾವಿಲ್ಲಿ ಕಾಣಬಹುದು. ಮತ್ತೊಂದು church Saint Mark Cathedral church ಆಕರ್ಷಕ ಒಳಾಂಗಣ ಹೊಂದಿದೆ, ಸುಂದರವಾದ ಗುಮ್ಮಟಗಳನ್ನು ಹೊಂದಿದೆ. ಸಾವಿರದ ಎಂಟುನೂರ ಎಂಟರಲ್ಲಿ ನಿರ್ಮಾಣ ಕಾರ್ಯ ಆರಂಭ ಆಗಿದ್ದು ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಮುಗಿದದ್ದು. ಇದು ಅತಿ ದೊಡ್ಡ church ಎಂದು ಕೂಡ ಹೇಳುತ್ತಾರೆ. ಪ್ರವೇಶ ದ್ವಾರ, ಇಲ್ಲಿರುವ ಸಂಕೀರ್ಣ ಕೆತ್ತನೆಗಳು ಎಂತಹವರನ್ನು ಆಕರ್ಷಿಸುತ್ತವೆ. ಸೆಂಟ್ ಮೇರಿ ಬೆಸಿಲಿಕಾ ಶಿವಾಜಿನಗರದಲ್ಲಿದೆ ಈ church. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಆರಂಭವಾಗಿದ್ದು, ರೆವರೆಂಡ್ ಕ್ಲಿನರ್ ನಿರ್ಮಾಣಕ್ಕೆ ಒತ್ತು ನೀಡಿದರು. ತಾಯಿ ಮೇರಿಯಮ್ಮನಿಗೆ ಅರ್ಪಿತ ಮತ್ತು ಚಿಕ್ಕ ಬೆಸಿಲಿಕಾ ಸ್ಥಾನಮಾನಕ್ಕೆ ಏರಿಸಲಾದ ರಾಜ್ಯದ ಏಕೈಕ church ಎಂದು ಹೇಳಲಾಗಿದೆ. ಪ್ರತಿ ವರ್ಷ ಮೇರಿ ಮಾತಾ ಉತ್ಸವ ಇಲ್ಲಿ ನಡೆಯುತ್ತದೆ. chistmas ಸಂದರ್ಭದಲ್ಲಿ ಗಂಭೀರ ಸೇವೆ ಇರುತ್ತದೆ. ಧರ್ಮ, ಜಾತಿ, ಪಂಥ ಭಾಷೆ, ಭೇದ ಭಾವವಿಲ್ಲದೆ ಆಶೀರ್ವಾದ ನೀಡುವ ಜಾಗ ಇದು ಎಂದು ಹೇಳಲಾಗಿದೆ. ಹಾಗೆ ಶಿಶು ಜೀಸಸ್ಗೆ ಸಮರ್ಪಿಸಲಾಗಿರುವ ಇನ್ಫೆಂಟ್ ಜೀಸಸ್ church ಬೆಂಗಳೂರಿನ ವಿವೇಕನಗರದಲ್ಲಿ ಇದೆ. ಬೆಂಗಳೂರಿನಲ್ಲಿ ನೆಲೆಸಿದ್ದ ಬ್ರಿಟಿಷ್ ರೆಜಿಮೆಂಟ್ಗಾಗಿ ಸಾವಿರದ ಎಂಟುನೂರ ಐವತ್ತೊಂದರಲ್ಲೇ ನಿರ್ಮಿಸಲಾದ ಹೋಲಿ ಟ್ರಿನಿಟಿ church ಇದು ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮಿಲಿಟರಿ church ಎಂದು ಕರೆಯುತ್ತಾರೆ. ಇಂಗ್ಲಿಷ್ ಮತ್ತು ನವೋದಯ ಶೈಲಿಯ ವಾಸ್ತುಶಿಲ್ಪವನ್ನು ಇದು ಪ್ರತಿಬಿಂಬಿಸುತ್ತದೆ. ಒಂದೇ ಸಮಯದಲ್ಲಿ ಏಳುನೂರಕ್ಕೂ ಹೆಚ್ಚು ಜನ ಇಲ್ಲಿ ಕುಳಿತು ಪ್ರಾರ್ಥನೆ ಸಲ್ಲಿಸಬಹುದು. ಕ್ಲೀವ್ಲೆಂಡ್ ಟೌನ್ನಲ್ಲಿ ಇರುವ ಸೆಂಟ್ ಫ್ರಾನ್ಸಿಸ್ ಕ್ಲೇವಿಯರ್ ಕ್ಯಾಥೆಡ್ರಾಲ್ ಇದು ಕೂಡ ಬಹಳ ಭವ್ಯವಾದ ಚರ್ಚುಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಯುರೋಪಿಯನ್ ಶೈಲಿಯ ನೋಟವನ್ನು ನೀಡುತ್ತದೆ. ಈ ಚರ್ಚನ್ನ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪುನರ್ ನಿರ್ಮಾಣ ಮಾಡಲಾಯಿತು. ಹಲಸೂರಿನ ಟ್ರಿನಿಟಿ church ಅಂತೂ ಅತ್ಯಂತ ಬ್ಯೂಟಿಫುಲ್ ಸೌಂದರ್ಯಭರಿತ church ಎಂದು ಪ್ರಸಿದ್ಧವಾಗಿದೆ. ಇದು ಇಂಗ್ಲಿಷ್ ನವೋದಯ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಇನ್ನು ಮೈಸೂರಿನ ಸೆಂಟ್ ಫಿಲೋಮಿನಾ church ಎಲ್ಲರೂ ಒಮ್ಮೆ ನೋಡಲೇಬೇಕಾದ church. ನಿಯೋ ಗಾಥಿಕ್ ವಾಸ್ತುಶಿಲ್ಪ ಶೈಲಿಯಲ್ಲಿ ಏಷ್ಯಾದ ಅತ್ಯಂತ ಎತ್ತರದ ಚರ್ಚ್ಗಳಲ್ಲಿ ಒಂದು ಎಂದು ಪ್ರಸಿದ್ಧಿಯಾಗಿದೆ. ಒಳಗಿನ ಮುಖ್ಯ ಪ್ರದೇಶದಲ್ಲಿ ಸಂತ ಫಿಲೋಮಿನಾರ ಮೂರ್ತಿ ಇದೆ. ಸೂಕ್ಷ್ಮ ಕೆತ್ತನೆಗಳು, ಎತ್ತರದ ಗೋಪುರಗಳು, ಹಲವಾರು ಕಡೆ ಬಳಸಲಾಗಿರುವ ಬಣ್ಣದ ಗಾಜುಗಳು ಇದನ್ನು ಒಂದು ಆಕರ್ಷಕ ಪ್ರವಾಸಿ ತಾಣವನ್ನಾಗಿ ಮಾಡಿದೆ. ಸೆಂಟ್ ಬಾರ್ತಲೋಮಿವ್ church ಮೈಸೂರು, ಹಾಗೆ ಮೈಸೂರಿನ ಸೆಂಟ್ ಆಂಟೋನಿ ಪುಣ್ಯಕ್ಷೇತ್ರ, ಮೈಸೂರಿನ Infant Jesus Cathedral, C S I Wesley Cathedral, ಹಾಗೆ ಮಂಗಳೂರಿನ Church of Our Lady of Miracles ಇದು ಅತ್ಯಂತ ಹಳೆಯ church, ಐತಿಹಾಸಿಕ ರೋಮನ್ ಕ್ಯಾಥೋಲಿಕ್ church ಎಂದು ಪರಿಗಣಿಸಲ್ಪಟ್ಟಿದೆ. ಮಂಗಳೂರಿನ ಹಂಪನಕಟ್ಟ ಪ್ರದೇಶದಲ್ಲಿ ಇದು ನೆಲೆಗೊಂಡಿದೆ. ದಕ್ಷಿಣ ಕನ್ನಡದ ಅತ್ಯಂತ ಹಳೆಯ ಚರ್ಚ್ಗಳಲ್ಲಿ ಇದು ಒಂದು ಎಂದು ಹೇಳುತ್ತಾರೆ. ಇದನ್ನು ಸಾವಿರದ ಆರುನೂರ ಎಂಬತ್ತರಲ್ಲಿ ಗೋವಾದ ಸ್ಯಾಲ್ಗೆಟಿಯ ಥಿಯಟಿನ್ ಪಾದ್ರಿ ಬಿಷಪ್ ಥಾಮಸ್ ಡಿ ಕಾಸ್ಟ್ರೋ ನಿರ್ಮಾಣ ಮಾಡಿದರು. ಕೊಡಗಿನ ವೀರಾಜಪೇಟೆಯಲ್ಲಿರುವ ಗಾಥಿಕ್ ಶೈಲಿಯ church, ಬೆಳಗಾವಿಯ ಸೆಂಟ್ ಮೇರಿ church ಇವುಗಳು ಕೂಡ ಕರ್ನಾಟಕದ ಉಲ್ಲೇಖಾರ್ಹ ಚರ್ಚುಗಳು. ಮಂಗಳೂರಿನ Saint Aloysius Chapel, Saint Francis Xavier Church ಇವೆಲ್ಲ ಅತ್ಯಂತ ಕಲಾತ್ಮಕ ಪ್ರಮುಖ ಚರ್ಚ್ಗಳಾಗಿವೆ. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮದಲ್ಲಿ ವಾರವಿಡೀ ದೀಪಾಲಂಕಾರ, ಸಾಮೂಹಿಕ ಪ್ರಾರ್ಥನೆ, ವಿಶೇಷ ಆಶೀರ್ವಾದ ಇವೆಲ್ಲ ಇರುತ್ತವೆ. ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತವೆ. ಸರ್ವ ಜನಾಂಗದ ಶಾಂತಿಯ ತೋಟ ಕರುನಾಡು.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.